ಏನು ಇವತ್ತು ನಮ್ಮ ಶಾಲೆಗಳಲ್ಲಿ ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ಸರ್ಕಾರಿ ಶಾಲೆಗಳಿಗೆ at least N P S ಆದರೂ ಇದೆ, ಆದರೆ ಅನುದಾನಿತ ಶಾಲೆಗಳಿಗೆ ಓ ಎನ್ ಪಿ ಎಸ್ಸು ಇಲ್ಲ, ಒ ಪಿ ಎಸ್ಸು ಇಲ್ಲ. ಅವರು ಯಾವತ್ತು ಎರಡು ಸಾವಿರದ ಆರರ ನಂತರ ಯಾರು ಸೇವೆ ಸೇವೆಗೆ ಸೇರಿರ್ತಾರೆ ಅವರು ಆವತ್ತೇ ಸೇವೆಗೆ ಸೇ ಸೇರಬೇಕು ಮತ್ತು ಅವತ್ತು ರಿಟೈರ್ಡ್ ಆಗಬೇಕು. ಅವ್ರಿಗೆ ಯಾವುದೇ ರೀತಿಯಾದಂಥ ಬೆನಿಫಿಟ್ಸ್ ಇಲ್ಲ. ಕೆಲಸ ಮಾಡ್ತಾರೆ, ಸಂಬಳ ತಗೊಂಡು ಮನೆಗೆ ಹೋಗಬೇಕು. ಅದರಿಂದ ನಮ್ಮ ಆಗ್ರಹ ಇಷ್ಟೇ, ಮೊದಲು ನಮಗೆ ಎನ್ ಪಿ ಎಸ್ ಜಾರಿಗೆ ಮಾಡಿ, ನಂತರ ಒ ಪಿ ಎಸ್. ಏನು ಯಾವ ರೀತಿ ಸರ್ಕಾರಿ ಶಾಲೆಗಳಲ್ಲಿ ಎನ್ ಪಿ ಎಸ್ ಜಾರಿಗೆ ಇದೆಯೋ ಅದೇ ರೀತಿಯಾಗಿ ನಮಗೂ ಸಹಿತ ಜಾರಿಗೆ ಮಾಡಿ ಎಂಬತಕ್ಕಂಥ ನಮ್ಮ ಆಗ್ರಹ. ಮತ್ತು ಇವತ್ತು ನಮಗೆ ಕಾಯಿಲೆ ಬಿದ್ದರೆ ನಮಗೆ ಕಾಯಿಲೆ ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವಿನಿ ಇದೆ, ಆರೋಗ್ಯ ಸಂಜೀವಿನಿ ಇದೆ, ಅದು ನಮ್ಗೆ ಅದೂ ಇಲ್ಲ. ಅದಾದಮೇಲೆ ಏನು ಇವತ್ತು ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲದೆ ಇರುವಾಗ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ ಅಂದರೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊತಾರೆ. ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ಕೊಂಡ್ಮೇಲೆ ಅತಿ ಯಾವಾಗ ಅತಿಥಿ ಶಿಕ್ಷಕರ ನೇಮಕ ಮಾಡ್ಕೊಂಡು ಸರ್ಕಾರ ಸಂಬಳ ಕೊಡುತ್ತೆ. ಅದೇ ರೀತಿಯಾಗಿ ಅನುದಾನಿತ ಶಾಲೆಗಳಲ್ಲೂ ಸಹಿತ ಈ ಒಂದು ಅತಿಥಿ ಶಿಕ್ಷಕರ ನೇಮಕ ಮಾಡೋದಕ್ಕೆ ಏನು ತಾತ್ಕಾಲಿಕವಾಗಿ ಏನು ಹುದ್ದೆ ತುಂಬೋವರೆಗೂ ನೀವು ಅದನ್ನು ಮಾಡಿಕೊಡಿ ಎಂಬತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ. ಇವತ್ತು ಯಾರಿಗಾದ್ರೂ ಒಬ್ಬ ಶಿಕ್ಷಕ, ಉದಾಹರಣೆ ಚಿತ್ರದುರ್ಗದಲ್ಲಿ ಒಬ್ಬ ಶಿಕ್ಷಕ ಆಕ್ಸಿಡೆಂಟ್ ಆಯಿತು, ಎರಡೂ ಕಾಲುಗಳನ್ನ ಕಳ್ಕೊಂಡ ಕಳ್ಕೊಂಡಿದ್ದು ಆದ ಒಂದು ಒಂದು ಹದಿನೈದು ದಿವಸಕ್ಕೆ ಅವನ ಹೆಂಡತಿಗೆ ಪ್ಯಾರಾಲಿಸಿಸ್ ಹೊಡೆದ್ಬಿಡ್ತು. ಇಬ್ಬರು, ಆ ಒಬ್ಬರು ದುಡಿಯೋದೊಬ್ಬರೇ, ಆದರೆ ಎರಡು ಕಾಲನ್ನು ಕಳ್ಕೊಂಡ, ಏನು ಒಂದು ಒಂದು ರೂಪಾಯಿ ಇಲ್ಲ, ಬರೀ ಅವನ ಸಂಬಳದಲ್ಲೇ ಅವನು ಹೆಲ್ತ್ ಇನ್ಶೂರೆನ್ಸ್ ಆಗಿ ಕೊಡ್ ಕೊಟ್ಕೋಬೇಕು. ಅದರಿಂದ ಸರ್ಕಾರ ಇಂತಹ ಒಂದು ನಮ್ಮ ಅನುದಾನಿತ ಶಾಲೆಗಳಿಗೂ ಸಹಿತ ಆರೋಗ್ಯ ಸಂಜೀವನವನ್ನು ಕೊಡಬೇಕು ಎಂಬತಕ್ಕಂಥ ನಮ್ಮ ಪ್ರಮುಖ ಬೇಡಿಕೆ. ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಉಳಿದಿರ್ತಕ್ಕಂತಹ ಎಲ್ಲಾನು ಖಾಲಿ ಇದ್ದಾವೆ. ಸರ್ಕಾರ ಇವತ್ತು ರಾಜ್ಯದಲ್ಲಿ ಒಂದು ಎಲ್ಲ ಶಾಲೆಗಳು ನೋಟಿಸ್ ಕೊಟ್ಟಿದೆ, ಏನು ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಬಂದಿರತಕ್ಕಂಥ ಶಾಲೆಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಇದು ತಪ್ಪು ಎಂಬತಕ್ಕಂಥದ್ದು ನಮ್ಮ ಅನಿಸಿಕೆ. ಯಾಕೆಂತ ಹೇಳಿದ್ರೆ ಶಾಲೆಗಳಲ್ಲಿ ಶಿಕ್ಷಕರೇ ಕೊಡದೆ ನೀವು ಫಲಿತಾಂಶವನ್ನು ಹೆಂಗೆ ಕೇಳ್ತೀರಾ? ಯಾವ ಆಧಾರದ ಮೇಲೆ, ಯಾವ ಮಾನದಂಡ ಇಟ್ಕೊಂಡು ಕೇಳ್ತೀರಾ? ಮೊದಲು ಶಾಲೆಗಳಲ್ಲಿ ಖಾಲಿ ಹುದ್ದೆಗಳನ್ನು ತುಂಬಿ ಆನಂತರ ನೀವು ಫಲಿತಾಂಶವನ್ನು ಕೇಳಿ. ಶಾಲೆಗಳಲ್ಲಿ ಶಾಲೆಗಳಲ್ಲಿ ಮಕ್ಕಳಿಗೆ ಕೇವಲ ಯಾವುದೋ ಒಂದು ಒಂದು ಉದಾಹರಣೆ ನಮ್ಮ ಇದರ ಶಾರದಾದಲ್ಲಿ ಇಬ್ಬರೇ ಟೀಚರ್ ಶಿಕ್ಷಕರಿದ್ದಾರೆ, ಒಬ್ಬರು ಬಯಾಲಜಿ, ಇನ್ನೊಬ್ಬರು ಸಮಾಜಶಾಸ್ತ್ರ, ಉಳಿದವೆಲ್ಲ ಖಾಲಿ ಇದ್ದಾವೆ. ಅದೇ ರೀತಿ ದಿಬ್ಬೂರಳ್ಳಿ ತಗೊಳ್ಳಿ, ಅಲ್ಲಿ ಇಬ್ಬರೇ ಶಿಕ್ಷಕರಿದ್ದಾರೆ, ಒಬ್ಬರು ಹಿಂದಿ ಮತ್ತು ಇನ್ನೊಬ್ಬರು ಸಮಾಜ. ಈ ರೀತಿ ಆಗ್ಬಿಟ್ರೆ ಇನ್ನೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ. ಇಂಗ್ಲೀಷು, ಸಮಾಜ, ಸರಿ ಇವತ್ತು ವಿಜ್ಞಾನ ಮತ್ತು ಗಣಿತ, ಇದು ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಷಯಗಳು. ಅಲ್ಲೇ ನಮಗೆ ವ್ಯತ್ಯಾಸ ಆಗ್ತಕ್ಕಂಥ ಫಲಿತಾಂಶದಲ್ಲಿ. ಅಲ್ಲೇ Teachers ಇಲ್ಲ, ಶಾಲೆಗೆ ಮಕ್ಕಳಲ್ಲಿ ಪಾಠ ಮಾಡೋರಿಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಇನ್ನು ಯಾವ ರೀತಿ ನಾವು ಮಕ್ಕಳಿಗೆ ಒಂದು ನ್ಯಾಯ ದೊರಕಿಸೋಕ್ಕಾಗುತ್ತೆ ಮತ್ತು ನಾವು ಈ ರಾಜ್ಯದಲ್ಲಿ ಫಲಿತಾಂಶವನ್ನು ಯಾವ ರೀತಿ ಉತ್ತಮಪಡಿಸಬೇಕಾಗುತ್ತೆ ಮತ್ತು ಗುಣಮಟ್ಟವನ್ನು ಯಾವ ರೀತಿ ಹೆಚ್ಚಿಸೋದಾಗುತ್ತೆ. ಆದ್ದರಿಂದ ದಯವಿಟ್ಟು ಸರ್ಕಾರ ಏನು ಇವತ್ತು ಮೀನಾಮೇಷ ಎಣಿಸ್ತಾ ಇದೆ, ಆ ಮೀನಾಮೇಷ ಎಣಿಸೋದನ್ನು ಬಿಟ್ಟು ಈ ಆದಷ್ಟು ಬೇಗ ಈಗಾಗಲೇ ಆರ್ಥಿಕ ಅನುಮೋದನೆಯನ್ನು ಪಡೆದಿದೆ. ಆಮೇಲೆ ಬಿ ಒ ಲಾಗಿನ್ಗೂ ಸಹಿತ ಇಷ್ಟಿಷ್ಟು ಹುದ್ದೆಗಳಿದ್ದಾವೆ ಅಂತೇಳಿ ಕಳಿಸಿದ್ದಾರೆ. ಆದರೆ ಒಂದೇ ಒಂದು ಒಳ ಮೀಸಲಾತಿ, ಈ ಒಳ ಮೀಸಲಾತಿ ಬೇಡ ಅಂತ ಯಾರೂ ಹೇಳ್ತಾ ಇಲ್ಲ. ಹಿಂದೆ ಇರ್ತಕ್ಕಂಥ ಹುದ್ದೆಗಳು ಏನು ಒಳ ಮೀಸಲಾತಿ ಜಾರಿಗೆ ಬರೋಕ್ಕಿಂತ ಮುಂದೆ ಹಿಂದೆ ಇತ್ತು, ಅದನ್ನ ಮೊದಲು ತುಂಬಿಡಿ, ಆನಂತರ ಒಳ ಮೀಸಲಾತಿ ಕೊಟ್ಕೊಂಡು ಹೋಗಿ ಎಂಬತಕ್ಕಂಥದ್ದು ನಮ್ಮ ಆಗ್ರಹ. ಯಾಕೆಂತ ಹೇಳಿದ್ರೆ ಒಳ ಮೀಸಲಾತಿ ಇವತ್ತು ಆರು ತಿಂಗಳಿಂದ ನಡೀತಾ ಇದೆ, ಇನ್ನೂ ಒಂದು ಆರು ತಿಂಗಳಾದರೂ ಇದು ಬಗೆಹರಿಯಲ್ಲ. ಯಾಕಂದ್ರೆ ಈಗಾಗಲೇ ನೀವು ಪತ್ರಿಕೆಗಳೆಲ್ಲ ನೋಡಿರ್ಬೋದು, ಬೆಂಗಳೂರಿನಲ್ಲಿ ಸರಿಯಾಗಿ ನಡೀತಾ ಇಲ್ಲ, ಕೇವಲ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಮಾತ್ರ ಆಗ್ತಾ ಇದೆ, ಇನ್ನು ಉಳಿದ ಕಡೆ ಆಗ್ತಾ ಇಲ್ಲ. ಅದರಿಂದ ಇನ್ನೂ ಒಂದು ದಿನ ಇವತ್ತು ಮೂವತ್ತೊಂದರವರೆಗೂ ಹಾಕಿದ್ರು, ಮತ್ತೆ ಇವಾಗ ಎಕ್ಸ್ಟೆಂಡ್ ಮಾಡ್ತಾನೆ ಇದ್ದಾರೆ. ಅದನ್ನ ಅದನ್ನ ಏನು ಸರ್ವೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಈ ಗಲಾಟೆಗಳು ನಡೀತಾ ಇರ್ತಕ್ಕಂಥ ಮಾಧ್ಯಮಗಳಲ್ಲಿ ನೀವು ನೋಡಿದ್ದೀರಾ. ಅದರಿಂದ ಅದನ್ನ ನೆಪ ಇಟ್ಟುಕೊಂಡು ನೀವು ಒಳ ಮೀಸಲಾತಿ ನೆಪ ಇಟ್ಟುಕೊಂಡು ಹುದ್ದೆಗಳನ್ನ ತುಂಬತಕ್ಕಂಥದ್ದು, ಹುದ್ದೆಗಳು ತುಂಬದೇ ಇರತಕ್ಕಂಥದ್ದು ಅನ್ಯಾಯ. ಅದರಿಂದ ನೀವು ಆದಷ್ಟು ಬೇಗ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಖಾಲಿ ಹುದ್ದೆಗಳನ್ನ ತುಂಬಬೇಕು ಎಂಬತಕ್ಕಂಥದ್ದೇ ನಮ್ಮ ಆಗ್ರಹ. ಹೊರಟು ಹೇಳ್ತಾ ನಲವತ್ತೈದು ವರ್ಷಗಳು ಆತ ಆತ ಒಬ್ಬ ಎಂ ಎಮ್ ಎಲ್ ಸಿ ಆಗಿ ನಲವತ್ತೈದು ವರ್ಷ ಅಲ್ಲಿ ಸೇವೆ ಸಲ್ಲಿಸಿದ್ದೀನಿ ಅಂತಾರೆ. ಆ ಅನುದಾನಿತ ಶಾಲೆಯಲ್ಲಿ ಕೆಲಸ ಮಾಡಿ ಬಂದಿರತಕ್ಕಂಥವ್ರು. ಇಂಥ ನೋವುಗಳೆಲ್ಲ ಅವ್ರು ಗೊತ್ತು, ಕೂತ್ಕೊಂಡು ಹೋರಾಟ ಮಾಡಿ ಕೊಡಿಸ್ಬೇಕಾಗಿತ್ತು, ಕೊಡಿಸ್ಲಿಲ್ಲ. ಕೇವಲ ಅವರು ತಾವು ಎಮ್ ಎಲ್ ಸಿ ಆಗೋದಕ್ಕೆ ಏನು ನಿಮ್ಗೆಲ್ಲ ಗೊತ್ತಿದೆ ಚುನಾವಣೆಯಲ್ಲಿ ಯಾವ ರೀತಿ ನಡೀತಾವೆ ಎಂಬತಕ್ಕಂಥದ್ದು, ಅದನ್ನು ಹೇಳ್ಬೇಕಾಗಿಲ್ಲ. ಕೇವಲ ಆ ರೀತಿ ಚುನಾವಣೆ ಮಾಡ್ಕೊಂಡು ಗೆದ್ದುಕೊಂಡು ಹೋಗ್ತಾರೆ ವಿನಃ ಶಿಕ್ಷಕರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಎಮ್ ಎಲ್ ಸಿ ಯಾರು ಒಬ್ಬರೂ ಇಲ್ಲ. ಈ ಹದಿನಾಲ್ಕು ಜನ ಗೆದ್ದಿರ್ತಕ್ಕಂಥ ಹದಿನಾಲ್ಕು ಜನ ಯಾರೂ ಇಲ್ಲ ಎಂಬತಕ್ಕಂಥ ನನ್ನ ನೇರ ಆಪಾದನೆ ಅವ್ರ ಮೇಲೆ. ಅದರಿಂದ ನೇರವಾಗಿ ಫೀಲ್ಡ್ ಶಿಕ್ಷಕರ ಜೊತೆ ಸೇರ್ಕೋಬೇಕು, ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಮತ್ತು ಅವರ ಒಂದು ಏನು ಕಷ್ಟ ಕಾರ್ಪಣ್ಯಗಳಿಗೆ ಅವರು ಭಾಗಿಯ ಕಷ್ಟ ಕಾರ್ಪಣ್ಯಗಳು ಭಾಗಿಯಾಗಬೇಕು ಎಂಬತಕ್ಕಂಥದ್ದು ನನ್ನ ಆಗ್ರಹ. ಅನುದಾನ ಸಿಬ್ಬಂದಿ ಇದೆ, ಆಮೇಲೆ I T I diploma ಇದು ಬೇಕಾ ಬೇರೆ ಬೇರೆ ಇದೆ. ಸದ್ಯಕ್ಕೆ ಇವಾಗ ಈ ಒಂದು ಪ್ರಾಬ್ಲಮ್ ಬಗ್ಗೆ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದ್ದೀವಿ. ತಾವು ದಯವಿಟ್ಟು ಸರ್ಕಾರ ಇದನ್ನು ಮನಗಾಣಬೇಕು. ಏನು ಇವತ್ತು ರಾಜ್ಯದಲ್ಲಿ ಎಲ್ಲ ಖಾಲಿ ಹುದ್ದೆ ಏನಿದೆ ಮತ್ತು ಮಕ್ಕಳಿಗೆ ಏನು ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ, ಆ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಎಂಬತಕ್ಕಂಥದ್ದೇ ನಮ್ಮ ಒಂದು ಒಂದು ಬೇಡಿಕೆ. ಅದರಿಂದ ತಾವು ಪತ್ರಿಕಾ ಮಾಧ್ಯಮದವರು ಇವತ್ತು ಬಂದಿದ್ದೀರಾ, ತಾವೆಲ್ಲರೂ ಸಹಿತ ಇದನ್ನು ರಾಜ್ಯ ಮಟ್ಟದ ಒಂದು News ಸುದ್ದಿಯಾಗಿ ವಿಸ್ತಾರ ಮಾಡಬೇಕು ಮತ್ತು ರಾಜ್ಯದ ಎಲ್ಲ ಕಡೆ ನಮ್ಮ ಪರವಾಗಿ ನೀವು ನಿಲ್ಲಬೇಕು. ನಮ್ಮ ಅನುದಾನ ಅನು ಪ್ರೌಢಶಾಲಾ ಸಹಶಿಕ್ಷಕ ಸಂಘದ ಅಧ್ಯಕ್ಷರು ಎಲ್ ವಿ ಸರ್ ಅವರಿದ್ದಾರೆ. ಆಮೇಲೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ನಮ್ಮ ಶಾರದಾ ಸಂಸ್ಥೆ ವಿದ್ಯಾಸಂಸ್ಥೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಮನ್ ಇದ್ದಾರೆ ಮತ್ತು ನಮ್ಮ ಶಾರದಾ ಸಂಸ್ಥೆ ಮುಖ್ಯ ಶಿಕ್ಷಕರಾಗಿರ್ತಕ್ಕಂತಹ ಸಿದ್ದರಾಜ್ ಅವರಿದ್ದಾರೆ ಮತ್ತು ಟಿ ವಿ ಸಿ ಅವರಿದ್ದಾರೆ ಮತ್ತು ನಮ್ಮ ನಿವೃತ್ತ ನೌಕರಾಗಿರ್ತಕ್ಕಂತಹ ಪಟೇಲ್ ನಾರಾಯಣ ಸ್ವಾಮಿ ಅವರಿದ್ದಾರೆ ಮತ್ತು ಮುನ್ನಾಣ್ಣಪ್ಪನವರು ಇವರೆಲ್ಲ ಇದ್ದಾರೆ.
ಸಿದ್ದರಾಜ್ ಮಕ್ಕಳು ಇಬ್ಬರು ಇದ್ದಾರೆ. ಎಲ್ಲ ಮುಂದೆ.
ಇವರೆಲ್ಲರೂ ಪರವಾಗಿ ನನ್ನ ಬೇಡಿಕೆ ಇಷ್ಟೇ, ತಾವು ದಯವಿಟ್ಟು ಮಾಧ್ಯಮದಲ್ಲಿ ಇದನ್ನು ಹೆಚ್ಚಿಗೆ ಪ್ರಚಾರ ಮಾಡಬೇಕು ಮತ್ತು ಆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನು ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂತಹ ಬಡ ಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಎಂಬತಕ್ಕಂಥದ್ದೇ ನಮ್ಮ ಬೇಡಿಕೆ.